ನಮಸ್ಕಾರ ರೀ ನಮ್ಮ ಮಂದಿಗೆ ಎಲ್ಲರೂ ಹೆಂಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ, ನೀವು ಸೂಪರ್ ಆಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಹೋಗ್ತಾ ಇರೋದು ಮರಗಳೇ ಇಲ್ಲದ ಬೆಟ್ಟಕ್ಕೆ. ಹೋಗೋಣ ಬನ್ನಿ, ತೋರಿಸ್ತಾ ಹೋಗ್ತೀನಿ ಯಾವ ಥರ ಇದೆ ಅಂತ. ಇಲ್ಲಿಗೆ ಬಂದರೆ ನೋಡಬಹುದು, ಇದು ಜೈನರ ಬಸ್ತಿ ಅಂತ. ಆ ಬೆಟ್ಟದ ಕೆಳಗಡೆನೇ ಇದೆ. ವಾತಾವರಣ ತುಂಬ ಚೆನ್ನಾಗಿದೆ. ಇವಾಗ ನಿರ್ಮಾಣ ಆಗಿದೆ ಅನಿಸುತ್ತೆ ಇದು. ನೋಡ್ತಾ ಹೋಗೋಣ. ನಾವು ಹೋಗಬೇಕಾಗಿರೋದು ಆ ಬೆಟ್ಟಕ್ಕೆ. ಆ ಬೆಟ್ಟದ ತುದಿಲಿ ಏನೇನಿದೆ, ಯಾವ ಥರ ಇದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಆ ಬೆಟ್ಟಕ್ಕೆ ಹೋಗೋ ದಾರಿ ಅದಲ್ವಂತೆ ಇದು. ಅಲ್ಲಿಂದ ರಿಟರ್ನ್ ಬಂದ್ಬಿಟ್ಟು ಈ ಕಡೆಯಿಂದ ಹೋಗ್ತಾ ಇದ್ದೀನಿ ನೋಡಿ. ದಾರಿ ಅಂತೂ ಗೊತ್ತಾಗ್ತಾ ಇಲ್ಲ, ಹಾಗೆ ಹೋಗ್ತಾ ಇದ್ದೀನಿ. ನೋಡ್ತಾ ಹೋಗೋಣ ಯಾವ ಕಡೆಯಿಂದ ದಾರಿ ಇದೆ ಏನು ಅಂತ. ಇದೆಲ್ಲ ಮೊದಲು ಹೊಲಗಳು ಇದ್ದಿರ್ಬೋದು, ಇವಾಗ ಇಲ್ಲ ಅನಿಸುತ್ತೆ ಬಹುಶಃ. ಯಾಕಂದರೆ ಇಲ್ಲಿ ಏನೂ ಬಿತ್ತನೆ ಮಾಡಿಲ್ಲ. ನೋಡಿ, ಎಲ್ಲ ಬಯಲು ಜಾಗ, ಯಾವ ಕಡೆ ನೋಡಿದ್ರು ಆ ಕಡೆ. ಇಲ್ಲಿಂದ ನಿಮಗೆ ವ್ಯೂಸ್ ಪಾಯಿಂಟ್ ಕಾಣಿಸುತ್ತೆ ನೋಡಿ, ಸನ್ರೈಸು. ನಾವು ಹೋಗೋ ದಾರಿ ಈ ಕಡೆಗೆ. ಈ ಕಡೆಯಿಂದ ಮೇಲ್ಗಡೆ ಹೋದರೆ ಅಲ್ಲಿ ನೋಡಿ ದಾರಿ ಇದೆ, ಅಪ್ಪಲ್ಲಿ ಹೋಗ್ಬೋದು. ಅಲ್ಲಿಂದ ವ್ಯೂಸ್ ಪಾಯಿಂಟ್ ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ. ಬೆಳಗಿನ ಜಾವ ಇರೋದಕ್ಕೆ ಹುಲ್ ಮೇಲೆಲ್ಲ ನೀರು ಬಿದ್ದಿರುತ್ತೆ ಚಿಗುರು ಮಳೆಯಿಂದ. ನೋಡಿ ಯಾವ ಥರ ಇದೆ ಮಣ್ಣು, ಎಲ್ಲ ಕೆಸರು ತುಂಬಿದೆ ನೋಡಿ. ಆ ಬೆಟ್ಟದ ಮೇಲಿಂದ ನೀರು ಹರಿದು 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 ಈ ಕಡೆ ಬರ್ತಾ ಇದೆ. ಈ ಕಡೆಯಿಂದ ಅಲ್ಲಿ ಕೆರೆ ಇದೆ, ಆ ಕೆರೆಗೆ ಹೋಗಿ ನೀರು ಸಂಗ್ರಹಣೆ ಆಗುತ್ತೆ ನೋಡಿ. ಅಷ್ಟೇ ಚಿಕ್ಕದಾಗಿ ನೀರು ಹರಿತಾ ಬರ್ತಾ ಇದೆ ಮೇಲ್ಗಡೆಯಿಂದ. ನಾವು ಮೇಲ್ಗಡೆ ಹೋಗೋಣ, ಅಪ್ಪಲ್ಲಿ ನೋಡ್ತಾ ಹೋಗೋಣ. ಅಲ್ಲಿ ಮೇಲ್ಗಡೆ ಹೋದರೆ ಮರಗಳಿಲ್ಲ, ಆ ಜಾಗ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಕೆಳಗಡೆ ಮಾತ್ರ ಈ ಮರಗಳು, ಮೇಲ್ಗಡೆ ಹೋದರೆ ಮರನೇ ಸಿಗಲ್ಲ. ನೋಡ್ಬೋದು ಈ ಕಡೆ ಎಲ್ಲ ಮರ ಇದೆ. ಅಲ್ಲಿ ಮೇಲ್ಗಡೆ ಅಪ್ಪಲ್ಲಿ ಹೋದರೆ ಮರನೇ ಇಲ್ಲ ಈ ಬೆಟ್ಟದ ಮೇಲೆ. ಯಾಕೆ ಇಲ್ಲ ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡ್ಬೋದು.
ಇದೇ ಥರ ಮರಗಳೇ ಜಾಸ್ತಿ ಇಲ್ಲಿ. ಅದು ಬಿಟ್ಟರೆ ಬೇರೆ ಮರನೇ ಇಲ್ಲ. ಇದೊಂದೇ ಥರ ಮರ ಇರೋದು. ಇಲ್ಲಿ ಮೇಲ್ಗಡೆ ಏನಿದೆ ಅಂತ ಗೊತ್ತಾಗ್ತಾ ಇಲ್ಲ, ಹಾಗೆ ಹೋಗ್ತಾ ಇದ್ದೀನಿ ನೋಡಿ. ನೋಡ್ಬೋದು, ಇಲ್ಲಿ ಮೇಲ್ಗಡೆ ಇದ್ದೀನಿ. ನಾವು ಬಂದಿರೋದು ಅಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡೇ ಬಂದಿದ್ದೀನಿ. ನಾನು ಬೈಕ್ನ ಅಲ್ಲಿ ಪಾರ್ಕ್ ಮಾಡಿದ್ದೀನಿ. ದೇವಸ್ಥಾನ ಇರೋದಲ್ಲಿ. ಮರ ಇದೆ ಅಂತ ಕಾಣಿಸ್ತಿಲ್ಲ ಬೈಕು. ನೋಡಿ, ಅದೊಂದು ಚಿಕ್ಕ ಕೆರೆ ಥರ ಇದೆಯಲ್ಲ, ಇಲ್ಲಿರೋ ನೀರೆಲ್ಲ ಹೋಗಿ ಅಲ್ಲಿ ನಿಂತ್ಕೊಳ್ಳುತ್ತೆ. ಕ್ಯಾಮ್ರಾದಲ್ಲಿ ಕಾಣಿಸ್ತಿಲ್ಲ ಅನಿಸುತ್ತೆ ಯಾಕೋ. ಬನ್ನಿ ನೋಡೋಣ ಮೇಲ್ಗಡೆ ಹೋಗಿ ಯಾವ ಥರ ಇದೆ ಅಂತ. ಅಂತೂ ಇಂತೂ ಬಂದೇ ಬಿಟ್ಟೆ ಬೆಟ್ಟದ ತುತ್ತ ತುದಿಯಲ್ಲಿ. ಇಲ್ಲಿಂದ ವ್ಯೂಸು ಯಾವ ಥರ ಕಾಣಿಸುತ್ತೆ ಅಂತ ನೋಡೋಣ, ನಿಮಗೂ ತೋರಿಸ್ತೀನಿ. ಬನ್ನಿ ನೋಡೋಣ. ನೋಡ್ಬೋದು, ಬರೀ ಕಲ್ಲು. ಬೆಟ್ಟದ ಕೆಳಗಡೆ ನೋಡಿ ಎಷ್ಟೊಂದು ಮರಗಳಿವೆ, ಆದರೆ ಬೆಟ್ಟದ ಮೇಲೆ ಮರನೇ ಇಲ್ಲ. ಇವು ಚಿಕ್ಕ ಚಿಕ್ಕದು ಗಿಡ ಅಲ್ಲಲ್ಲಿ ಬೆಳೆದಿದೆ ಅಷ್ಟೇ ಹೊರತು ಮರಗಳೇ ಇಲ್ಲ. ಈ ಬೆಟ್ಟದಲ್ಲಿರೋದು ಬರೀ ಕಲ್ಲು, ಅದಕ್ಕೋಸ್ಕರನೇ ಮರ ಗಿಡಗಳು ಇಲ್ಲ ಅಂತ ಅನ್ಕೊತೀನಿ. ಮುಂದೆ ಹೋಗೋಣ, ಅಲ್ಲಿ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ನೋಡಿದ್ರಲ್ಲ ಯಾವ ಥರ ಇದೆ ಅಂತ. ಇಲ್ಲಿ ಅಂತೂ ಯಾವ ಪ್ರಾಣಿನೂ ಇಲ್ಲ, ಬರೀ ಬೆಟ್ಟ ಕಲ್ಲುಗಳೇ ತುಂಬಿರೋದು ಬೆಟ್ಟದಲ್ಲಿ. ಈ ನೋಡಿ, ಹಾಗೆ ಹೋಗ್ತಾ ಇದ್ದೀವಿ. ನಿಮಗೆ ಹೊನ್ನೇಳಿ ಗ್ರಾಮ ಅದೇ ನೋಡಿ. ಅಲ್ಲಿಂದ ಬಂದರೆ ಈ ಕಡೆ ದಾರಿ, ಅಲ್ಲಿ ದೇವಸ್ಥಾನಕ್ಕೆ, ದೇವಸ್ಥಾನದಿಂದ ಆ ಕಡೆಯಿಂದ ಮೇಲ್ಗಡೆ ಬರ್ಬೋದು. ಇದು ಇವತ್ತಿನ ವಿಷಯ ಆಗಿತ್ತು. ಇದೇ ಥರ ವಿಡಿಯೋಸ್ಗಳಿಗಾಗಿ YuvaKamble ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. Thank you so much. ಶುಭ ದಿನ.